ಓದಬೇಕು ಯಾವಾಗ ಇದು ಹೇಳಿಕೊಡ್ಬೇಕು ಅವರು ನಮಗೆ. ಹಸುವೆ ಆದಾಗ ಉಣಬೇಕೆನ್ನುವುದು ನಮಗೆ ಗೊತ್ತಿದೆ, ಬಾಯಾರಿಕೆ ಆದಾಗ ಕೊಡಬೇಕು ಅಂತ ಅರ್ಥ ಆಗುತ್ತೆ. ಓದುವುದು ಯಾವಾಗ, ಕೇಳುವುದು ಯಾವಾಗ? ಅವ್ರು ಹೇಳ್ತಾರೆ ಪ್ರಾತಃ ಉತ್ಥಾಯ ಪಠೇತ್. ಇದನ್ನು ತುಂಬ ಕಷ್ಟದಲ್ಲಿ ಅನುವಾದ ಮಾಡಬೇಕಾಗ್ತದೆ. ಪ್ರಾತಃ ಅಂದರೆ ಬೆಳಿಗ್ಗೆ ಅಂತ ಅರ್ಥ. ಬೆಳಿಗ್ಗೆ ಅಂದರೆ ಎಷ್ಟು ಬೇಗ ಬೆಳಿಗ್ಗೆ ಅಂದರೆ ನಾನು ಹೇಗೆ ಹೇಳಲಿ, ಯಾಕೆ ನಮಗೆ ಗಂಟೆ ನಿಮಿಷಗಳು ಮಾತ್ರ ಗೊತ್ತಿರೋದು, ಗಳಿಗೆ ವಿಗಳಿಗೆಗಳು ಗೊತ್ತಿಲ್ಲ, ಮರೆತು ಬಿಟ್ಟಿದ್ದೇವೆ. ಪಂಚಪಂಚ ಉಷಕ್ಕಾಲ ಷಟ್ಪಂಚ ಅರುಣೋದಯ ಸಪ್ತಪಂಚ ಭವೇತ್ ಪ್ರಾತಃ ತತಃ ಸೂರ್ಯೋದಯ ಸ್ಮೃತಃ ಅಂತ. ಸೂರ್ಯೋದಯ ಯಾವಾಗ ಆಗ್ತದೆ? ಪ್ರಾತಃ ಕಾಲ ಆದಾಗ, ಮುಗಿದ ನಂತರ. ಪ್ರಾತಃ ಕಾಲ ಯಾವಾಗ ಮುಗೀತದೆ? ಅರುಣೋದಯ ಮುಗಿದಾಗ. ಅರುಣೋದಯ ಯಾವಾಗ ಮುಗೀತದೆ? ಉಷಕ್ಕಾಲ ಬಂದಾಗ. ಉಷಕ್ಕಾಲ ಯಾವಾಗಿರೋದು? ಈಗೆಲ್ಲ ಯಾವುದು ಗೊತ್ತಿಲ್ಲದ್ದೇ ಇದು ಹೆಸರುಗಳು ನಮ್ದು. ಪಂಚಪಂಚ ಉಷಕ್ಕಾಲ ಅಂತ ಇಡೀ ದಿನದ ಲೆಕ್ಕಾಚಾರದಲ್ಲಿ 60 ಗಳಿಗೆ ಅಂತ ಲೆಕ್ಕ. ಅದರಲ್ಲಿ 55 ಗಳಿಗೆ ಮುಗಿದಾಗ ಅದು ಉಷಕ್ಕಾಲ ಅಂತ ಅರ್ಥ. ಉಷೋದಯ ಅಂದ್ರೆ ಹಾಗೆ. ನಮಗೆ ಬೆಳಿಗ್ಗೆ ರಾತ್ರಿ ಲೆಕ್ಕ ಹೇಗೆ ಕೇಳಿದ್ರೆ ಸೂರ್ಯೋದಯದಿಂದ ಲೆಕ್ಕ. ಗಡಿಯಾರದ ಹಾಗೆ 12 ಗಂಟೆಗೆ ಮುಗಿಯುವುದಲ್ಲ. ಮಧ್ಯರಾತ್ರಿ 12ಕ್ಕೆ ಮುಗಿದ್ರೆ ಅದು ಹಿಂದಿನ ದಿನ. ಈಗ ಶುಕ್ರವಾರ ಇವತ್ತು ಯಾವಾಗ ಮುಗೀತದೆ ಕೇಳಿದ್ರೆ ನಾಳೆ ಸೂರ್ಯೋದಯದವರೆಗೆ ಮುಗೀತದೆ. ಎಲ್ಲಿಯಾದ್ರೂ ಇವತ್ತು ರಾತ್ರಿ 12 ಗಂಟೆ ನಂತರ 1 ಗಂಟೆಗೋ 2 ಗಂಟೆಗೋ 3 ಗಂಟೆಗೋ 4 ಗಂಟೆಗೋ 5 ಗಂಟೆಗೋ ಮಗು ಹುಟ್ಟಿದರೆ ಅದು ಹುಟ್ಟಿದ ದಿನ ಯಾವುದು ಕೇಳಿದರೆ ಅದು ಶುಕ್ರವಾರ, ಒಳ್ಳೆಯದು ಅಂತ ಅರ್ಥ. ಶನಿವಾರ ಹುಟ್ಟಿದ್ದು ಅಂತ ಬೈಲಿಕ್ಕಿಲ್ಲ. ಮಂದವಾರ ಹುಟ್ಟಿದ್ರೆ ಅವನು ಮಂದ ಆಗ್ತಾನೆ ಅಂತ, ಬೆಪ್ಪನಾಗ್ತಾನೆ ಅಂತ ಲೆಕ್ಕ. ಇನ್ಯಾರು ಬೈಬೇಡಿ ಯಾರಾದ್ರೂ ಇದ್ರೆ. ಮಂದವಾರ ಜನ್ಮ ಶಾಂತಿ ಅಂತ ಮಾಡ್ಲಿಕ್ಕುಂಟು. ಶನಿವಾರ ಹುಟ್ಟಿದ್ರೆ ಶಾಂತಿ ಮಾಡಬೇಕು, ಒಳ್ಳೆ ದಿನ ಅಲ್ಲ ಅಂತದ್ದು. ಆದ್ರೆ ನಾಳೆ ಬೆಳಿಗ್ಗೆ 6:15 13 ನಿಮಿಷಕ್ಕೆ ಈಗ ಉದಯ, ಸೂರ್ಯೋದಯ. 6:12 ಹುಟ್ಟಿದವನು ಸಹ ಅವನ ವಾರ ಲೆಕ್ಕ ಶುಕ್ರವಾರ. ಇವತ್ತು ಹಾಗೆ ಉಳಿದಿದೆ. ಕ್ಯಾಲೆಂಡರ್ ಮಾತ್ರ ನಾವು ಹರಿತೇವೆ ಹೊರತು ನಮ್ಮ ಗಡಿಯಾರ ಮಾತ್ರ ಚೇಂಜ್ ಆಗ್ತದೆ, ಅದು ಸ್ಯಾಟರ್ಡೆ ಎಂದು ತೋರಿಸ್ತದೆ. ಆದರೆ ಇಲ್ಲಿ ಯಾರು ನಮ್ಮವರು ಆಚರಣೆಯನ್ನು ಶನಿವಾರ ಅಂತ ಹೇಳುವುದಿಲ್ಲ, ಶುಕ್ರವಾರ ಹೇಳುತ್ತೆ. ಹೀಗೆ ಇಡೀ ದಿನದ 60 ಗಳಿಗೆಯಲ್ಲಿ 55 ಕಳೆದ ನಂತರ ಉಷೋದಯ. ಒಂದು ಗಳಿಗೆ 24 ನಿಮಿಷ, 2 ಗಳಿಗೆ 48 ನಿಮಿಷ, ಅರ್ಧ ಗಳಿಗೆಗೆ 12 ನಿಮಿಷ, ಒಟ್ಟು ಸೇರಿದ್ರೆ 60 ನಿಮಿಷ. 2.5 ಗಳಿಗೆಗೆ 1 ಗಂಟೆ, 5 ಗಳಿಗೆಗೆ 2 ಗಂಟೆ. ಅದನ್ನು ಸೂರ್ಯೋದಯಕ್ಕಿಂತ 2 ಗಂಟೆ ಮೊದಲು ಉಷೋದಯ. ಈಗ 6:13 ಆದರೆ 4:13ಕ್ಕೆ ಉಷೋದಯ. ಅಲ್ಲಿಂದ 24 ನಿಮಿಷದಲ್ಲಿ ಅರುಣೋದಯ, ಅಲ್ಲಿಂದ 24 ನಿಮಿಷದಲ್ಲಿ ಪ್ರಾತಃ ಕಾಲ. ಈಗ ಸಿಕ್ಕಿದೆ ನಮಗೆ ಪ್ರಾತಃ ಕಾಲ ಎಲ್ಲಿ ಅಂತ. 4:13 ಉಷಕ್ಕಾಲ, ಅಲ್ಲಿಂದ 24 ನಿಮಿಷ 37, 4:37ಕ್ಕೆ ಅರುಣೋದಯ, ಅಲ್ಲಿಂದ 24 ನಿಮಿಷ, 41 51, 4:51ಕ್ಕೆ ಪ್ರಾತಃ ಕಾಲ. ಈಗ ಪ್ರಾತಃ ಕಾಲದಲ್ಲಿ 4:51, ಸುಮಾರು 5 ಗಂಟೆ ಹೊತ್ತಿನಲ್ಲಿ ನೀವು ಮಿಂದು ಓದಬೇಕು, ಚಿಂತನೆ ಮಾಡಬೇಕು. ಇದು ಬ್ರಾಹ್ಮ ಮುಹೂರ್ತದ ಬಹಳ ಚಂದವಾದ ಪ್ರಶಸ್ತವಾದ ಸಮಯ. ಎಲ್ಲ ಹಲ್ಲು ತೊಳೆದು ಕೈಕಾಲುಗಳನ್ನು ಮುಗಿಸಿ ಶೌಚಗಳನ್ನು ನಿವೃತ್ತಿಗೊಳಿಸಿ ಮಲಮೂತ್ರ ವಿಸರ್ಜನೆಯಲ್ಲಿ ಆಗಿ ಮಿಂದು ಬಹಳ ಚೆನ್ನಾಗಿ ಫ್ರೆಶ್ ಆಗಿ ಮೆಂಟಲಿ ಆಗ ಓದಬೇಕು. ಅವರು ಹೇಳಿದ ಕ್ರಮ ಇದು. ಇಮಾಂ ಭಾರತ ಸಾವಿತ್ರಿ ಪ್ರಾತಃ ಉತ್ಥಾಯ. ನಿಜವಾಗಿ ಉತ್ಥಾಯ ಪ್ರಾತಃ ಹೇಳಬೇಕಲ್ವಾ, ಎದ್ದು ಬೆಳಿಗ್ಗೆ ಓದಿ ಅಂತ. ಇದು ಬೆಳಿಗ್ಗೆ ಎದ್ದು ಓದಿ ಅಂದ್ರೆ ಏನರ್ಥ? ಆದ್ರೆ ಏನ್ ಮಾಡಿದ್ರು ಅಂದ್ರೆ, ಕೆಲವರಿಗೆಲ್ಲ ಬೆಳಿಗ್ಗೆ ಆಗತ್ತೆ, ಪ್ರಾತಃ ಕಾಲ ಬರುತ್ತೆ, ಆದರೆ ಉತ್ಥಾಯ ಆಗುವುದಿಲ್ಲ, ಅವರ ಮೈಂಡ್ ಟ್ಯೂನ್ ಆಗುವುದಿಲ್ಲ, ಎಚ್ಚರ ಆಗಿರುವುದಿಲ್ಲ. ಎದ್ದವರೆಲ್ಲ ಎಚ್ಚರ ಆಗಿದ್ದಾರೆ ಹೇಳಲಿಕ್ಕೆ ಆಗುವುದಿಲ್ಲ, ಮತ್ತೆ ಅವ್ರು ನಿದ್ದೆ ಮಾಡ್ತಾ ಇರ್ತಾರೆ, ಡೋಸಿಂಗ್, ಅವ್ರು ರೆಡಿ ಆಗುವುದಿಲ್ಲ. ಆದ್ರಿಂದ ಬೆಳಿಗ್ಗೆ ಎಚ್ಚೆತ್ತು ಓದಬೇಕು ಅಂತ. ನೀನು ರೆಡಿಯಾಗಿ ಮನಸ್ಸು ಚೆನ್ನಾಗಿ ಅದುಮಿಕೊಂಡು ಓದಿದ್ರೆ ಬಹಳ ಸುಂದರವಾದ, ಅಂದ್ರೆ ಭಗವಂತನ ಮತ್ತು ಬ್ರಹ್ಮದೇವನ ಸರಸ್ವತಿಯ ಮಹಾಲಕ್ಷ್ಮಿಯ ಪೂರ್ಣವಾದ ಅನುಗ್ರಹ ಕಾಲ ಅದು ಬೆಳಿಗ್ಗೆ ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮೊದಲು. ಈಗ ಓದುವ ಹೊತ್ತು, ಆಗ ಓದಿದರೆ ಕರೆಕ್ಟಾಗಿ ಕೂತ್ಕೊಳ್ತದೆ ತಲೆಯಲ್ಲಿ, ಇಲ್ಲದಿದ್ದರೆ 10 ಸರ್ತಿ ಊರು ಹೊಡಿಬೇಕಾಗ್ತದೆ. ಅಭ್ಯಾಸದ ಹೊತ್ತು ಯಾವಾಗ ಕೇಳಿದರೆ ಬಿಫೋರ್ ಸನ್ರೈಸ್ ಒಂದು ದೃಷ್ಟಿಯಿಂದ ಅದನ್ನು ಹೇಳಿಬಿಟ್ರು. ಇಮಾಂ ಭಾರತ ಸಾವಿತ್ರೀಂ ಪ್ರಾತಃ ಉತ್ಥಾಯ ಪಠೇತ್ ಸ ಭಾರತ ಬಲಂ ಪ್ರಾಪ್ಯ ಪರಂ ಬ್ರಹ್ಮಾಧಿಗಚ್ಚತಿ. ಎಷ್ಟು ದೊಡ್ಡ ಮೊತ್ತದ ಉತ್ತರ ಕೊಡ್ತಾರೆ ಅಂದ್ರೆ, ಅವನು ದೇವರನ್ನು ತಿಳಿಯುತ್ತಾನೆ. ಪರಂಬ್ರಹ್ಮ ಅಂದ್ರೆ ನಾರಾಯಣ ಪರಂ ಬ್ರಹ್ಮ ತತ್ವನ್ನಾರಾಯಣ ಪರಃ ನಾರಾಯಣ ಪರೋ ಧ್ಯಾತ ಧ್ಯಾನನ್ನಾರಾಯಣ ಪರಃ. ಇದು ವೇದದ ಮಾತು. ಇದಕ್ಕೆ ವಿರೋಧ ಮಾಡಲಿಕ್ಕೆ ಬರುವುದಿಲ್ಲ, ಅರ್ಥ ಬೇರೆ ಮಾಡಲಿಕ್ಕೆ ಆಗುವುದಿಲ್ಲ. ಕಷ್ಟ ಅಂದ್ರೆ ಹಾಗೆ. ವೇದದಲ್ಲಿರತಕ್ಕಂತಹ ಸೊಲ್ಲುಗಳಿಗೆ ಅಧಿಕೃತವಾದ ಒಂದು ವ್ಯವಸ್ಥೆ ಇದೆ, ಡಾಕ್ಯುಮೆಂಟನ್ಸ್ ಅನ್ನೋ ಹಾಗೆ. ಅಧಿಕೃತವಾಗಿ ಯಾರು ಹೇಳಿದ್ದು ಅಲ್ಲ, ಎಷ್ಟು ಸಮಯದಿಂದಲೂ ಅದು ಹರಿದುಕೊಂಡು ಹಾಗೇ ಬಂದಿದೆ. ವರ್ಡ್ ಬೈ ವರ್ಡ್ ಚೇಂಜ್ ಆಗಲಿಲ್ಲ. ಯಾರು ಪರಬ್ರಹ್ಮ ಅಂತ ವೇದ ಹೇಳ್ತದೆ, ನಾರಾಯಣ ಪರಂ ಬ್ರಹ್ಮ ತತ್ವನ್ನಾರಾಯಣ ಪರಃ. ತಿಳಿಯಬೇಕಾದ ಸಂಗತಿ ಎಲ್ಲೆಡೆ ವ್ಯಾಪಿಸಿರುವ ಶಾಸ್ತ್ರಗಳಲ್ಲಿ ತುಂಬಿದ್ದು. ತತ್ವ ಅಂದ್ರೆ ತತವ, ತತ ಅಂದ್ರೆ ವಿಸ್ತೃತ ಅಂತ ಅರ್ಥ, ಹರಡಿದ ಅಂತ. ವಾ ಅಂದ್ರೆ ಜ್ಞಾನ, ವೇದ ಜ್ಞಾನಂ ಸಮುದ್ದಿಷ್ಟಂ ಅಂತ. ಯಾವುದು ಯಥಾರ್ಥವಾದ ಅರಿವಿನಿಂದ ಹರಿದಿದೆಯೋ ಅದು ತತ್ವಂ.
ಎಲ್ಲ ಕಡೆಯೂ ಹೀಗೆ ಇದೆ, ಅದಕ್ಕೆ ವಿರೋಧ ಇಲ್ಲ. ಈ ಹೆಸರಿನಲ್ಲಿ ತತ್ವಸಂಖ್ಯಾನ, ತತ್ವವಿವೇಕ, ತತ್ವಮಾರ್ತಾಂಡ, ತತ್ವವಿಮರ್ಶ ಅನೇಕ ಗ್ರಂಥಗಳು ತಾತ್ವಿಕವಾದ ಚಿಂತನೆಯಲ್ಲಿ ತತ್ವಶಬ್ದದಿಂದ ಹೊರಟಿವೆ. ನಿಜವಾದ ತತ್ವ ಯಾವುದು, ಹರಡಿ ನಿಂತ ಜ್ಞಾನದ ಪೂರ್ಣವಾದ ಬಿಂದು ಯಾವುದು ಕೇಳಿದರೆ ನಾರಾಯಣ ಪರಂ ಬ್ರಹ್ಮ ತತ್ವಂ ನಾರಾಯಣ ಪರಃ ನಾರಾಯಣ ಪರೋಧ್ಯಾತ ಧ್ಯಾನನಾರಾಯಣ ಪರಃ. ಮುಂದಿನ ಗೆರೆ ಯಚ್ಚ ಕಿಂಚಿತ್ ಜಗತ್ ಸರ್ವಂ ದೃಶ್ಯತೆ ಶ್ರೂಯತೆ ವಿವ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ. ಯಚ್ಚ ಕಿಂಚಿತ್ ಜಗತ್ ಸರ್ವಂ, ಎಂತಹ ಸಣ್ಣದಾದ ನೀನು ಜಗತ್ತನ್ನು ಪರಿಗಣಿಸ್ತೀಯೋ, ದೃಶ್ಯತೆ ಶ್ರೂಯತೆ ಪಿವ, ಕಣ್ಣಿಗೆ ಕಾಣುತ್ತದೆ ಕಾಣದೇ ಇರಬಹುದು, ಕೇಳುವುದು ಮಾತ್ರ ಆಗಿರಬಹುದು, ಅಂತಹ ಎಲ್ಲದರಲ್ಲಿಯೂ ತುಂಬಿ ತುಳುಕಿದವನು ಭಗವಂತ. ಅಂತಹ ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತ, ಅಂತಹ ಪರತತ್ವವನ್ನು ನೀನು ಚೆನ್ನಾಗಿ ತಿಳ್ಕೊಳ್ಳುತ್ತಿ. ಆ ಬೆಳಗ್ಗಿನ ಹೊತ್ತಲ್ಲಿ ನೀನು ಅನುಸಂಧಾನಕ್ಕೆ ಕೂತ್ರೆ ಪೂರ್ಣವಾದ ತತ್ವ, ಅಭಿವೃದ್ಧವಾದ ಚಿಂತನೆ ಅದು ನಿನ್ನದಾಗುತ್ತೆ. ಪರಂ ಬ್ರಹ್ಮ ನಿರ್ದುಷ್ಟ ಪೂರ್ಣಾನಂದತ್ವಾದ್ ಯಮಾಹು ಸತ್ಯಮುಚ್ಯುತಂ ನಿರ್ದೋಷ ಗುಣಪೂರ್ಣತ್ವಾದ್ ಪರಂಚಾಹುರ್ ಜನಾರ್ದನಂ ಅಂತ. ಪರಂ ಶಬ್ದಕ್ಕೆ ಅರ್ಥ ಪೂರ ಅಂತ ಅರ್ಥ ಸಂಸ್ಕೃತದಲ್ಲಿ. ಯಾವುದರಿಂದ ಪೂರ? ಗುಣಗಳಿಂದ ಪೂರ, ಬೆಸ್ಟ್ ಕ್ವಾಲಿಟೀಸ್ ಅಂತ ಅರ್ಥ. ಎಲ್ಲ ಆನಂದಾದಿ ಗುಣಗಳಿಂದ ತುಂಬಿ ತುಳುಕಿದವನು ಪರ. ಅವನು ನನಗಿಂತ ಬೇರೆ. ಪರ ಅಂದ್ರೆ ಬೇರೆ ಅಂತ ಎಚ್ಚರ ಅವರಿಗೆ ಗೊತ್ತು. ಬೇರೆ ಎಷ್ಟು ಬೇರೆ ಕೇಳಿದ್ರೆ ಎಲ್ಲಕ್ಕಿಂತ ಬೇರೆ. ದೇವರನ್ನು ಗುರುತಿಸುವ ಕ್ರಮ ಹಾಗೆ, ನೇತಿ ನೇತ್ಯಾತ್ಮ ಗೃಹ್ಯತೆ ಅಂತ. ನನಗೆ ತಿಳಿದದ್ದರಲ್ಲಿ, ಕಂಡಿದ್ದರಲ್ಲಿ, ಮುಟ್ಟಿದ್ದರಲ್ಲಿ, ಮಾತಾಡಿಸಿದ್ದರಲ್ಲಿ ಅಲ್ಲದ ಸಂಗತಿ. ಯತದದ್ರೇಶ್ಯಂ ಅಗ್ರಾಹ್ಯಂ ಅಂತ. ಕಣ್ಣಿಗೂ ನಿಲುಕುವುದಿಲ್ಲ ಅವನು, ಮನಸ್ಸಿಗೂ ಬರುವುದಿಲ್ಲ, ಮಾತಿಗೂ ಎಟಕುವುದಿಲ್ಲ, ಮುಟ್ಟಲಿಕ್ಕೂ ಸಾಧ್ಯ ಇಲ್ಲ. ಅಂತಹ ಅಲ್ಲದ ಸಂಗತಿ ಅದು ಭಗವಂತ. ಇದು ಯಾವುದೇ ಭೌತಿಕವಾದ ಆಸ್ಪೆಕ್ಟ್ಗಳು ಇಲ್ಲದವ. ಪ್ರಪಂಚ ವಿಲಕ್ಷಣ, ಪರ ಅಂದ್ರೆ ಬೇರೆ ಅಂತ ಅರ್ಥ, ವಿಲಕ್ಷಣ, ಎಲ್ಲಕ್ಕಿಂತ ಭಿನ್ನ, ಎಲ್ಲಕ್ಕಿಂತ ಮೇಲೆ, ಎಲ್ಲಕ್ಕಿಂತ ಪೂರ್ಣ, ಎಲ್ಲಕ್ಕಿಂತ ಆಚೆ. ಈ ರೀತಿಯಾದ ಪರತತ್ವವನ್ನು ಆತ ತಿಳ್ಕೊಳ್ಳುತ್ತಾನೆ. ಹೇಗೆ ತಿಳ್ಕೊಳ್ತಾನೆ? ಅಧಿಗಚ್ಚತಿ, ಅಧಿಕವಾಗಿ ತಿಳ್ಕೊಳ್ಳುತ್ತಾನೆ. ಎಲ್ಲರಿಗಿಂತ ಹೆಚ್ಚಿಗೆ ಅಂತ ಒಂದು, ಮತ್ತೆ ಅವನನ್ನು ಅಧಿಕ ಅಂತ ತಿಳ್ಕೊಳ್ತಾನೆ. ಆಹ ಇತಿ ಬ್ರಹ್ಮ ಅಂತ ದೇವರ ತಿಳಿಯುವ ಮೊದಲ ಆಸ್ಪೆಕ್ಟ್ ಯಾವುದು ಅಂದ್ರೆ ನನಗಿಂತ ಮೇಲೆ ಅಂತ, ಅಧಿಕ ಅಂತ. ಅಧ್ಯಾತ್ಮ ಅರ್ಥವೇ ಅದೇ. ಅವಳು ಅಧ್ಯಾತ್ಮವಾದಿಗಳಾಗಿದ್ದಾರೆ. ಈಗ ಅಧ್ಯಾತ್ಮ ಕೇಳಬೇಕು ಹೇಳ್ತಾರೆ. ಆದಿಭೌತಿಕ ಆದಿದೈವಿಕ ಎಲ್ಲ ಗೊತ್ತು. ಆಧ್ಯಾತ್ಮಿಕ ಅಂದ್ರೆ ಏನು? ಅಧಿಕ ಆತ್ಮನ ಬಗ್ಗೆ ಇರುವ ಚಿಂತನೆ ಅಂತ ಅರ್ಥ. ಆತ್ಮನಿಗಿಂತ ಅಧಿಕವಾದ, ಸಾಮಾನ್ಯ ಜೀವನಿಗಿಂತ ಬೇರಿನ ಆದ್ರಿಂದ ಅವನನ್ನು ಕರೆಯುವುದು ಪರಮಾತ್ಮ ಅಂತ. ಸಾಮಾನ್ಯ ಜೀವನನ್ನು ಕರೆಯುವುದು ಆತ್ಮಶಬ್ದದಿಂದ, ದೇವರನ್ನು ಕರೆಯುವುದು ಪರಮಾತ್ಮ ಶಬ್ದದಿಂದ. ಆತ್ಮೇತಿ ಪರಮಾತ್ಮೇತಿ ಭಗವಾನಿತಿ ಶಬ್ದ್ಯತೆ, ಬ್ರಹ್ಮೇತಿ ಪರಮಾತ್ಮೇತಿ ಭಗವಾನಿತಿ ಶಬ್ದ್ಯತೆ ಅಂತ ದೇವರನ್ನು ಗುರುತಿಸುವ ಶಬ್ದಗಳು ಯಾವುದು ಕೇಳಿದರೆ ಪರಮಾತ್ಮ ಅಂತ ಹೇಳುವುದು, ಪರಂಬ್ರಹ್ಮ ಅಂತ ಹೇಳುವುದು, ಎಲ್ಲ ಕಡೆಯಲ್ಲಿ ಪರಶಬ್ದ ಹಾಕಿ ಹೇಳುವುದು. ನಮಗಿಂತ ಬೇರೆ ಎತ್ತರ ಪೂರ ಎಲ್ಲ ಅರ್ಥ ಬರಬೇಕು ಅವರಿಗೆ. ಅಷ್ಟೆಲ್ಲ ಅರ್ಥಗಳನ್ನು ಕೂಡ ಸಣ್ಣ ಶಬ್ದ, ಅನೇಕ ಆಯಾಮಗಳಿಂದ ಅದನ್ನು ಗುರುತಿಸುವ ಶಬ್ದ. ಅಂತಹ ಪರತತ್ವವನ್ನು ಚೆನ್ನಾಗಿ ಅರಿತುಕೊಳ್ಳಿಕ್ಕೆ ಸಮರ್ಥನಾಗ್ತಾನೆ. ಒಂದು ಲೆಕ್ಕದಲ್ಲಿ ಬಾಗಿಲು ತೆರೆಯುತ್ತದೆ ಅಂತ ಅರ್ಥ. ಪ್ರಾತಃ ಕಾಲದಲ್ಲಿ ಯಾರು ಓದಲು ತಿಳಿಯಲು ಬಯಸ್ತಾನೆ ಅವನಿಗೆ ನಾಲೆಜ್ ಬ್ಯಾಂಕ್ ಓಪನ್ ಆಗ್ತದೆ, ಅದೊಂದು ಅಕೌಂಟ್ ಓಪನ್ ಆಗ್ತದೆ ಅವನಿಗೆ, ಅದೊಂದು ಆ್ಯಪ್ ಅವನ ಕೈಗೆ ಸಿಗ್ತದೆ. ನಿಜವಾಗಿ ಹೇಳೋದಾದ್ರೆ ಈಗ ಅವನಿಗೆ ಅದರಿಂದ ಕೆಲಸ ಮಾಡಲಿಕ್ಕೆ ಬರ್ತದೆ, ಇಲ್ಲ ಅದ್ರದ್ದು ಆಗುವುದಿಲ್ಲ, ಬೇರೆ ಹೊತ್ತಲ್ಲಿ ಅದು ತೆರ್ಕೊಳ್ಳಿಕ್ಕೆ ಆಗುವುದಿಲ್ಲ. ಈ ರೀತಿಯಾಗಿ ಬಹಳ ಚಂದವಾಗಿ ಸಣ್ಣದಾಗಿರುವ ಭಾರತದ ಮೊತ್ತ ನಿನ್ನೆ ಅದರ ವಿವರಣೆಯನ್ನು ತಂದಿದ್ದೆ, ಇವತ್ತು ಅದಕ್ಕೆ ಎಲ್ಲರಿಗೂ ಕೈಗೆ ಸಿಗುವಂತಾಗಲಿ ಅಂತ ಮುದ್ರಣಗೊಳಿಸಿಟ್ಟಿದ್ದೇನೆ. ಮುಂದೆ ಭಾರತದ ಬಗ್ಗೆ ಅಂತ ಹೇಳುವಾಗ ಪರಂಬ್ರಹ್ಮ ಇತಿ ಭಾರತ ಸ ಭಾರತ ಫಲಂ ಪ್ರಾಪ್ಯ ಉಂಟಲ್ಲ, ಭಾರತ ಅಂದ್ರೆ ಏನು? ವ್ಯಾಸರು ಕೊಡ್ತಕ್ಕಂಥ ಭಾರತದ ಡೆಫಿನೇಷನ್ ಹೇಗಿತ್ತು? ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ, ನಿರುತ್ತಮಸ್ಯ ಯೋ ವೇದ ಸರ್ವಪಾಪೈ ಪ್ರಮುಚ್ಯತೆ. ಇದು ಅವರು ಹೇಳಿಕೊಟ್ಟ ಗೆರೆ. ಮಹಾಭಾರತ ಅಂದ್ರೆ ಏನು ಕೇಳಿದ್ರೆ ಅದು ಮಹತ್ವವಾದದ್ದು ಮತ್ತೆ ಭಾರವತ್ವಾದದ್ದು ಅಂತ. ಮಹತ್ವಾತ್ ಭಾರವತ್ವಾಚ, ಅದರಲ್ಲಿ ಭಾರ ಇದೆ ಮತ್ತೆ ಮಹತ್ತಿಗೆ ಇದೆ ಅಂತ. ಪರ್ವತ ಅಂತ ಕರಿತೇವೆ ನಾವು, ಯಾಕೆ? ಅದು ಪರ್ವಯುತ ಅಂತ, ಅದರಲ್ಲಿ ಫೋಲ್ಡ್ಸ್ಗಳಿವೆ ಅಂತ. ಪರ್ವ ಅಂದ್ರೆ ಗಂಟುಗಳು. ಭಾರತದಲ್ಲಿಯೂ ಪರ್ವ ಉಂಟಲ್ಲ, 18 ಪರ್ವಗಳಿರುವುದರಿಂದ ಭಾರತವು ಒಂದು ಪರ್ವತ. ಮೊದಲು ವೇದವ್ಯಾಸರು ಹೇಳಿದ್ದು ಅದನ್ನೆಲ್ಲ ಹಿಮವಾನ್ ಗಿರಿಹಿ ಅಂತ ಭಾರತವನ್ನು ಕುರಿತು ಹೇಳಿದ್ದೆ, ದೊಡ್ಡ ಪರ್ವತ ಅಂತ. ಹೌದು, ಅದು ಪರ್ವತ. ಸಮುದ್ರವು ಪರ್ವತ, ಯಾಕೆಂದ್ರೆ ಅದು ಪರ್ವಕಾಲದಲ್ಲಿ ಹಾರ್ತದೆ, ನಮ್ಮ ಹತ್ತಿರ ಓಡಿ ಬರ್ತದೆ. ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಪರ್ವಕಾಲದಲ್ಲಿ ಹಾರುವಂಥದ್ದು ಪರ್ವತ, ಅದು ಸಮುದ್ರ. ಇನ್ನಷ್ಟು ಇನ್ನಷ್ಟು ಹತ್ತಿಯೂ ದೂರ ಆಗುವಂಥದ್ದು ಬೆಟ್ಟದಾಗಿರುವಂಥದ್ದು ಪರ್ವತ. ಹಾಗೆಯೇ ಭಾರತ ಭಾರಯುತ, ಭಾರವುಳ್ಳದ್ದು, ಅರ್ಥಭಾರ ಇದೆ, ಚಿಂತನೆಗಳ ಸಾಮ್ರಾಜ್ಯ ಇಲ್ಲಿದೆ, ಜೊತೆಯಲ್ಲಿ ಪುಣ್ಯ ಭಾರ ಇದೆ. ಸಾಧನೆ ಮಾಡುವ ಸಂಗತಿಗಳಿಂದಾಗಿ ನಾವು ಬೇಕಾದಷ್ಟು ಉಚ್ಚರಾಯ ಸ್ಥಿತಿಯನ್ನು ಪಡೀಲಿಕ್ಕಾಗತ್ತೆ, ಧರ್ಮ ಇದೆ. ಹಾಗಾಗಿ ಬಹಳ ಚಂದವಾಗಿ ಇದನ್ನು ಮಹತ್ವಾತ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುತ್ತಮಸ್ಯ ಯೋ ವೇದ ಸರ್ವಪಾಪೈ ಪ್ರಮುಚ್ಯತೆ.
ಇದರ ಎಟಿಮಾಲಜಿಕಲಿ ನೀವು ಅರ್ಥ ಮಾಡಿಕೊಂಡ್ರೇನೆ ಸಾಕಾಗುತ್ತೆ, ಪಾಪ ಪರಿಹಾರ ಆಗುತ್ತೆ ಅಂತಾರೆ. ಅದು ಹೇಗ್ರಿ, ಸುಮ್ಮನೆ ಶಬ್ದಾರ್ಥ ಗೊತ್ತಾದ್ರೆ ಆಯ್ತಾ ಕೇಳಿದ್ರೆ ಹಾಗಲ್ಲ. ಭಾರತ ಅಂದ್ರೆ ಯಾರನ್ನು ತಂದಿದೆ ಅಂತ ಹೇಳಿ, ಮಹಾ ಉಂಟು, ಮಹಾದದ್ದು ಮತ್ತೆ ಅದು ಮೊದಲು ಭಾರತ. ಭರತ ವಂಶದವರು ನಮ್ಮ ಮುಂದೆ ಸಿಕ್ಕಿದ್ದಾರೆ. ದುಷ್ಯಂತನ ಮಗ ಭರತ, ಅವನ ವಂಶದಲ್ಲಿ ಬಂದವರೇ ಪಾಂಡವರು. ಮುಖ್ಯವಾಗಿ ಪಾಂಡವರಿಗೊಂದು ಹೆಸರಿದೆ, ಭರತೋ ವೈ ವಾಯು ಅಂತ ಆರಣ್ಯಕ ಮಾತಾಡಿದೆ. ಭರತ ಅಂದ್ರೆ ಯಾರು ಅಂತ, ಭರತ ಅಂದ್ರೆ ತುಂಬಿದವ ಅಂತ ಅರ್ಥ. ಎಲ್ಲ ಭಾವಗಳಿಂದ ತುಂಬಿದವ, ಭಾವನೆಗಳಲ್ಲಿ ರಥ. ಭಾವ ಅಂದ್ರೆ ಏನು? ಭಾವೋ ಭಕ್ತಿ ಸಮುದ್ದಿಷ್ಟ ಅಂತ. ಭಾವ ಅಂದ್ರೆ ಅನುಭಾವ, ಭಗವಂತನೆಡೆಗೆ ಸೇರಿಕೊಂಡ ಬಗೆ. ಕೆಲವೊಮ್ಮೆ ನಾವು ಹೇಳ್ತೇವೆ, ಕತೆ ಹೇಳ್ತಾ ಅವರು ಭಾವುಕರಾಗ್ತಾರೆ ಅಂತ. ಅದೆಂತದ್ದು? ಅದೇ ಭಗವಂತನ ಮೇಲಿನ ಪ್ರೀತಿ ಅತಿಶಯದಲ್ಲಿ ಅವರು ತನ್ಮಯರಾಗ್ತಾರೆ. ಅದರಿಂದ ಅಂತಹ ಭಾವದಿಂದ ತುಂಬಿದ್ದವರು ಅಲ್ಲಿ ಬಂದಿದ್ದಾರೆ. ಕೃಷ್ಣೇ ರಥಾಃ ಕೃಷ್ಣ ಮನುಸ್ಮರಂತಹ, ಯಾವತ್ತು ನೋಡಿದ್ರು ಕೃಷ್ಣ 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 ಹೇಳ್ತಾನೆ ಇರ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನು ಪಾಂಡವರ ಬಗ್ಗೆ ಗುರುತಿಸಿದ್ದು ವೇದವ್ಯಾಸರು, ಕೃಷ್ಣೇ ರಥ ಕೃಷ್ಣ ಮನುಸ್ಮರಂತಹ ಅಂತ. ಪಾಂಡವರು ಯಾವತ್ತು ನೋಡಿದ್ದು ಕೃಷ್ಣನ ಬಗ್ಗೆ ಚಿಂತನೆ ಮಾಡ್ತಾ ಇದ್ರು ಅಂತ. ಎಲ್ಲಿ ಹೋದ್ರು ಯಾವತ್ತಾದ್ರೂ. ಆದ್ರಿಂದ ಅವರು ದ್ರೌಪದಿ ಕರೆಯುವಾಗ ಮೊದಲು ಕರೆದದ್ದು ಆ ಕೃಷ್ಣ ದ್ವಾರಕಾವಾಸಿನ್ ವಾಸಿ ಯಾದವನಂದನ. ತುಂಬಿದ ಸಭೆಯಲ್ಲಿ ಕರೆದದ್ದು ಯಾರನ್ನ ಕೇಳಿದ್ರೆ ಕೃಷ್ಣ ಅಂತ ಕರೆದದ್ದು. ಅವಳು ಗಟ್ಟಿಯಾಗಿ ಕೇಳ್ತಾ ಇದ್ದಾರೆ ಎಲ್ಲರೂ. ಭೀಷ್ಮ, ವಿದುರ, ಧೃತರಾಷ್ಟ್ರ, ಗಾಂಧಾರಿ ಎಲ್ಲರೂ ಕೇಳ್ತಾ ಇದ್ದಾರೆ, ಕೃಷ್ಣನನ್ನು ಕರೆದಿದ್ದಾಳೆ. ಗೊತ್ತಾಯ್ತು, ಮುಗಿದೋಯ್ತು. ಆಪತ್ತಿಗೆ ಬಂದೊದಗುವ ಕೃಷ್ಣನನ್ನು ದ್ರೌಪದಿ ಕರೆದಿದ್ದಾಳೆ ಅಂದಾಗಲೇ ಎಲ್ಲರ ಎದೆ ನಡುಗಿದೆ, ಹೊಡೆದಿದೆ, ಇನ್ನು ಆಪತ್ತಿದೆ ಅಂತ. ಅದಕ್ಕಾಗಿ ಕೃಷ್ಣ ದೌತ್ಯಕ್ಕೆ ಬಂದು ನಿಂತ. ಆವತ್ತು ದ್ರೌಪದಿ ಕರೆದಿದ್ದಾಳೆ, ನಾನು ಬಂದಿದ್ದೇನೆ. ಋಣಮೇತ ಪ್ರವೃದ್ಧಮ್ಮೆ ಹೃದಯನ್ನಾಮ ಸರ್ಪತಿ. ಕೃಷ್ಣ ಹುಡುಗಿದ ಅಲ್ಲಿ, ಅವಳು ಕರೆದದ್ದಾವತ್ತಿನ ಹೆಸರಿಗೆ ನಾನು ಇವತ್ತು ಓಡಿ ಬಂದಿದ್ದೇನೆ, ನಿಮಗೆ ಸಹಾಯ ಮಾಡಲಿಕ್ಕೆ ನಿಂತಿದ್ದೇನೆ, ಪಾಂಡವರ ಪಾಲು ಕೊಡಿ ಅಂತ ಕೇಳಲಿಕ್ಕಿದ್ದೇನೆ. ಅವಳು ಕರೆದ ಆ ಆರ್ತನಾದಕ್ಕೆ ನಾನು ಅವಳಿಗೆ ಸಹಾಯ ಮಾಡಿದ್ದು ಪೂರ ಇಲ್ಲ, ಆಗ ಮಾನ ಮಾತ್ರ ಉಳಿಸಿದ್ದು. ಈಗ ನಾನು ಅವಳಿಗೆ ಸಹಾಯ ಮಾಡಲಿಕ್ಕುಂಟು. ಅವತ್ತು ಕರೆದದ್ದರ ಬೆಲೆ ಎಷ್ಟಿದೆ ಕೇಳಿದ್ರೆ ಇವತ್ತು ಬಡ್ಡಿ ಅದರ ಮೇಲೆ ಬಿದ್ದಿದೆ ಅಂದ. ನೋಡಿ, ಬಡ್ಡಿ ಲೆಕ್ಕಾಚಾರ ಮಾಡ್ಲಿಕ್ಕೆ ಬರುತ್ತೆ. ಪುಣ್ಯದಲ್ಲಿಯೂ ದೇವರ ನಾಮಸ್ಮರಣೆಯಲ್ಲಿ ಬಡ್ಡಿ ಉಂಟು. ಹೇಗೆ ನೋಡಿ, ಶಬ್ದದ ಮೇಲೆ ಬಡ್ಡಿ, ಇದು ವಸ್ತುವಿನ ಮೇಲೆ, ದ್ರವ್ಯದ ಮೇಲೆ ಅಲ್ಲ. ಖಾಲಿ ಕೃಷ್ಣ ಅಂತ ಆಕೆ ಕರೆದಿದ್ದಾಳೆ. ಇವತ್ತು ಎಷ್ಟು ಸಮಯ ಆಯಿತು?
13-14 ವರ್ಷ ಆಗ್ತಾ ಬಂತು. ಅವರು ಕಾಡುವಾಸ ಎಲ್ಲ ಮುಗಿಸಿ ಬಂದಿದ್ದಾರೆ. ಆವತ್ತು ಕರೆದ ನಾಮಕ್ಕೆ ಇವತ್ತು ನಾನು ಎಷ್ಟು ಬೆಲೆ ಕೊಡಬೇಕು ಅಂದ್ರೆ ಅದರ ಮೇಲೆ ಗುಣಿಸ್ಬೇಕು, ಗುಣಿಸ್ಬೇಕು. ವರ್ಷಕ್ಕಿಷ್ಟು, ತಿಂಗಳಿಗಿಷ್ಟು ಅಂತ ಹೇಳಿಕೊಂಡು ದಿನ ಕಳೆದಾಗೆ ದೇವರು ನೋಡಿ ಎಷ್ಟು ದೇವರ ಲೆಕ್ಕಾಚಾರದವ ಅಂತ. ನಾವು ಈಗ ಕರೆದಾಗ ದೇವರು ಈಗಲೇ ನಮಗೆ ಫಲ ಕೊಟ್ಟರೆ ಒಂದಿಷ್ಟೇ ಕೊಡ್ತಾನೆ. ನಾವು ಈಗ ಬೇಡ, 10 ವರ್ಷದ ನಂತರ ಕೊಡು ಕೇಳಿದ್ರೆ ಭಾರಿ ದೊಡ್ಡ ರಿಕರಿಂಗ್ ಬಡ್ಡಿ ಮೇಲೆ ಬರ್ತದೆ ನನಗೆ. ನೋಡಿ ಎಷ್ಟು ಖುಷಿ ಆಗ್ತದೆ. ಆದರೆ ನಾವಿವತ್ತು ಕೃಷ್ಣ ಕೃಷ್ಣ ಹೇಳುವ, ಏನು ಕೊಡಬೇಡ ಅಂತ ಹೇಳುವ ಅವನಿಗೆ, ಇದು FD ಮಾಡಿದ್ದು, ಫಿಕ್ಸೆಡ್ ಮಾಡಿದ್ದು, ನೀನು ನನಗೆ ಮತ್ತೆ ಮುದಿತನದಲ್ಲಿ ಕೊಟ್ಟು ಬಿಡು, ಆಗ ಏನು ಕೈ ಕಾಲುಗಳೆಲ್ಲ ಆಡುವುದಿಲ್ಲ. ಈಗ ಹೇಳಿದ್ದಕ್ಕೆಲ್ಲ ಫಲ ಆಗ ಕೊಟ್ಟು ಬಿಡು ಹೇಳಿದ್ರೆ ಎಷ್ಟು ಖುಷಿ ಇರ್ತದಲ್ವ. ನಾವು ಈಗಲೇ ಕ್ಯಾಶ್ ಮಾಡ್ತೀವಿ. ಕೆಲವೊಮ್ಮೆ ಅಡ್ವಾನ್ಸ್ ತಗೊಳ್ತೇವೆ, ಅದಕ್ಕಷ್ಟೇ ಹೇಳದೆ ನಾಳೆ ಹೇಳ್ತೇನೆ ಇವತ್ತು ಕೊಡು ಅಂತ, ಅದು ತಪ್ಪು. ನೋಡಿ, ಇವು ಹೇಳಿದ್ದು ಅಂದ್ರೆ ಎಷ್ಟು ಕಲೀಲಿಕ್ಕೆ ಇದು ಸಾಮಾಜಿಕವಾಗಿ ಒಂದು ಆಧ್ಯಾತ್ಮಿಕದ ಅಂಶಗಳನ್ನು ಅರ್ಥಪೂರ್ಣವಾಗಿ ಕೃಷ್ಣ ಸಭೆಯಲ್ಲಿ ಮಂಡಿಸಿದ. ಋಣಮೇತ ಪ್ರವೃತ್ತಮ್ಮೆ ಹೃದಯ, ನಾನು ಲೆಕ್ಕ ಇಟ್ಕೊಂಡಿದ್ದೇನೆ, ಮನಸ್ಸಿನಲ್ಲಿ ಇಟ್ಕೊಂಡು ಅಂದ. ಅವನದೇನು ತೋರಿಸ್ಲಿಕ್ಕಿಲ್ಲ, ಜನರಲ್ಲೆಲ್ಲ ಅವನ ಕೈಯಲ್ಲಿ. ಹೃದಯ ತಂದ, ಇದು ಮನಸ್ಸಿನ ಲೆಕ್ಕಾಚಾರ ನನ್ನದು, ಬಿಟ್ಟು ಹೋಗಲಿಲ್ಲ. ಅವಳ ಕರೆ ನನ್ನ ಹೃದಯವನ್ನು ತಟ್ಟಿದೆ ಅಂತ. ಎಷ್ಟು ಜೋರಿದು ಅಂದ. ಭರತ ಅಂದ್ರೆ ವಾಯು ತತ್ವ, ಭರತೋ ವೈ ವಾಯು, ಅವನಿಗೆ ಸಂಬಂಧಪಟ್ಟದ್ದು ಭಾರತ. ಇಲ್ಲಿ ಪಂಚಪ್ರಾಣರು ಪಂಚಪಾಂಡವರಾಗಿ ಕೂತಿದ್ದಾರೆ, ಹರಿದು ನಿಂತಿದ್ದಾರೆ. ಎಲ್ಲ ಅಂಶಗಳು ಇಲ್ಲಿ ಕೂತಿವೆ. 5 ಪಾಂಡವರಲ್ಲಿ 5 ಪ್ರಾಣರು, ಪ್ರಾಣ ಮತ್ತು ಅಪಾನ ಅದು ಭೀಮ ಮತ್ತು ಅರ್ಜುನ. ಮತ್ತೆ ಉದಾನ ಎತ್ತರದಲ್ಲಿ ನಿಂತವ ಅವ ಧರ್ಮರಾಜ, ರಾಜನಾಗಲಿ. ಸಮಾನ ವ್ಯಾನರು ನಕುಲ ಸಹದೇವರು. ಹೀಗೆ ಪಂಚಪಾಂಡವರು ಇಡೀ 18 ಪರ್ವಗಳಲ್ಲಿ ನಿಂತಿದ್ದಾರೆ, ಮುಂದುವರೆದಿದ್ದಾರೆ. ಮೊದಲ ಅಂಶದಲ್ಲಿ ಆದಿಪರ್ವದಲ್ಲಿ ಧರ್ಮರಾಜ ರಾಜ್ಯಭಾರ ಮಾಡಿದ, ಧರ್ಮ ಪ್ರತಿಷ್ಠೆ ಆಯಿತು. ಉದಾನ ಉತ್ಕೃಷ್ಟವಾದ ಚೇಷ್ಟೆ, ಅರ್ಧ ರಾಜ್ಯ ಸಿಕ್ಕಿದೆ, ಇಂದ್ರಪ್ರಸ್ಥ ಸಿಕ್ಕಿದೆ. ಧರ್ಮರಾಜ 10-25 ವರ್ಷ ರಾಜ್ಯಭಾರ ಮಾಡಿದ್ದಾನೆ. ಮದುವೆಯಾಗಿ ಬಂದಿದ್ದಾರೆ ಪಾಂಡವರು, ದ್ರೌಪದಿಯನ್ನು ಪಡೆದಿದ್ದಾರೆ, ಕೃಷ್ಣನ ರಕ್ಷೆಯಾಗಿದೆ. ಮದುವೆ ಆದ ತಕ್ಷಣ ಕೃಷ್ಣ ಅವರಿಗೆ ಬಳುವಳಿ ಕೊಟ್ಟಿದ್ದಾನೆ. ಯಾವುದೋ ಒಂದು ಮನೆಯಲ್ಲಿದ್ದಾರೆ ಅವರು, ಬಾಡಿಗೆ ಕೊಡುವುದಿಲ್ಲ. ಆ ಮನೆಯಲ್ಲಿ ಕರ್ಕೊಂಡು ಹೋಗಿದ್ದಾರೆ ದ್ರೌಪದಿಯನ್ನು ಪಾಂಡವರು ಪಾಂಚಾಲದಿಂದ. ಬೆನ್ನತ್ತಿದ್ದಾರೆ ದೃಷ್ಟದ್ಯುಮ್ನಾದಿಗಳು, ಚಾರರು ಎಲ್ಲ ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಾರೆ ಅಂತ, ಏನ್ ಮಾತಾಡ್ತಾರೆ ಅಂತ ಗುಟ್ಟಾಗಿ ಗೂಢಚಾರರಾಗಿ ಒಂದು ಕೋಣೆ ಪಾಂಡವರಿಗೆ ಮತ್ತೆ ಕುಂತಿಗೆ, ಅಲ್ಲಿಗೆ ಒಂದು ಸೇರ್ಪಡೆ, ಅದು ದ್ರೌಪದಿ. ಅವರು ರಾತ್ರಿ ಮಲಗಿದ್ದಾರೆ. ಹೇಗೆ ಕೇಳಿದ್ರೆ ಶಿರೋಪಧಾನೀವ, ಪಾಂಡವರು 5 ಜನ ಮಲಗಿದ್ದಾರೆ, ತಲೆ ಮೇಲೆ ಕುಂತಿ ಮಲಗಿದ್ದಾರೆ, ತಲೆ ಮೇಲೆ ತಲೆ ಮೇಲ್ಗಡೆ ಒಂಚೂರು ಜಾಗ ಉಂಟು, ಪ್ಯಾಸೇಜ್. ಪಾಂಡವರು ಹೀಗೆ ಉದ್ದಕ್ಕೆ 5 ಜನ ಮಲಗಿದ್ರೆ ಅವರ ತಲೆಯ ಮೇಲುಗಡೆಯಲ್ಲಿ ಒಂದಿಷ್ಟು 2 ಅಡಿ ಜಾಗ ಉಳಿದಿದೆ, ಅಲ್ಲಿ ಕುಂತಿ ಮಲಗಿದ್ದಾಳೆ. ಈಗ ಬಂದಿದ್ದಾಳೆ ಒಬ್ಬಳು ದ್ರೌಪದಿ, ಜಾಗೆಯಲ್ಲಿ ಕೇಳಿದ್ರೆ ಪಾದೋಪದಾನೀವ ಅಂತ, ಕಾಲ್ದಿಂಬಿನಂತೆ ಕೆಳಗೆ ಮಲಗಿದ್ದಾಳೆ ಅಂತ. 5 ಜನರ ಕಾಲಿನ ಬದಿಯಲ್ಲಿ ದ್ರೌಪದಿ ಉದ್ದಕ್ಕೆ, 5 ಜನರ ಪಾಂಡವರ ಮಕ್ಕಳ ತಲೆ ಉದ್ದಕ್ಕೆ ಕುಂತಿ. ಇಷ್ಟೇ.
ಹಾಗಾದ್ರೆ ಒಂದು 10 by 10 ಇರ್ಬೋದು. ಅಂದ್ರೆ ಅಗಲಿದ್ರು ಅವರೆಲ್ಲ. ಇವತ್ತಿನಾಗೆ ನಮ್ಮಾಗೆ ಸಪೂರ ಎಲ್ಲ ಅಲ್ಲ ಜನ. 7 ಅಡಿ 8 ಅಡಿ, ಅದರಲ್ಲಿ ಭೀಮಸೇನ 1 ಅಡಿ ಜಾಸ್ತಿ. 7 ಅಡಿಯ ಧರ್ಮರಾಜ, 8 ಅಡಿಯ ಭೀಮಸೇನ. ಆಗ ನಾನು ಹೇಳಿದಾಗ 7-8 ಅಡಿ ಆದರೆ ಉದ್ದಕ್ಕೆ ಆದರೆ 2 ಅಡಿ 2 ಅಡಿ ಸೇರಿ 12 ಅಡಿ ಇದ್ದಿದ್ದು. 12-14 ಅಡಿಯ ಉದ್ದಗಲದ ಚಚ್ಚೌಕದ ಕೋಣೆ. ಇವರು ಮಲಗಿದವರು ನೋಡಿಕೊಂಡದ್ದು. ಮೊದಲ ದಿವಸ ಬಂದಾಗಲೇ ದ್ರೌಪದಿಗೆ ಭಾರಿ ಖುಷಿ ಅಂತೆ. ಆ ಅತ್ತೆ ಮೇಲಿದ್ದಾಳೆ, ನಾನು ಕೆಳಗಿದ್ದೇನೆ, ಸರಿಯಾಗಿದೆ ಜಾಗ, ಚೆನ್ನಾಗಿದೆ, ಇದರಲ್ಲಿ ಏನು ಗಲಾಟೆ ಹೆಚ್ಚು ಕಡಿಮೆ ಇಲ್ಲ, ನಮ್ಮ ನಮ್ಮ ಜಾಗ ನಮಗೆ ನಮಗೆ ಸಿಕ್ಕಿದೆ ಅಂತ. ಹೀಗೆ ಪಂಚಪಾಂಡವರ ಜೊತೆಯಲ್ಲಿ ಈ ಚಿಂತನೆಯನ್ನು ನಡೆಸುವಂತಹ ಆದಿ ಪರ್ವದಲ್ಲಿ ಅವರು ಗೆದ್ದು ಬಂದು ಮತ್ತೆ ಇಂದ್ರಪ್ರಸ್ಥದಲ್ಲಿ 10-25 ವರ್ಷ ರಾಜ್ಯಭಾರ ಮಾಡಿದ ಕತೆ, ಧರ್ಮ ಪ್ರತಿಷ್ಠೆಯ ಕತೆ ಆದಿಪರ್ವ. ಮುಂದಿನ ಸಭಾಪರ್ವ ಅದ್ಭುತವಾಗಿ ಎಲ್ಲವೂ ಗೆದ್ದ ಪರ್ವ, ಎಲ್ಲರನ್ನೂ ಗೆದ್ದಿದ್ದಾರೆ. ಖಾಂಡವವನ್ನು ಇಂದ್ರಪ್ರಸ್ಥವನ್ನಾಗಿಸಿಕೊಂಡು ಸಭೆಯನ್ನು ಮಾಡಿ ಕೃಷ್ಣ ಪಾರಮ್ಯವನ್ನು ಅಲ್ಲಿ ಗುರುತಿಸಿ ಅಗ್ರಪೂಜೆ ಕೊಟ್ಟು ಇಡೀ ಜಗತ್ತು ಏಕತೋವಾ ಜಗತ್ಕೃಷ್ಣಂ ಏಕತೋವಾ ಜನಾರ್ದನ ಸಾರತಃ ಜಗತ್ಕೃಷ್ಣ ಅತಿರಿಕ್ತೋ ಜನಾರ್ದನ ಅಂತ. ಒಂದೆಡೆ ಇಡೀ ಜಗತ್ತು, ಇನ್ನೊಂದೆಡೆ ಕೃಷ್ಣ ಮಾತ್ರ. ಯಾರು ಹೆಚ್ಚು ಕಡಿಮೆ ಕೇಳಿದ್ರೆ ಕೃಷ್ಣನೇ ಹೆಚ್ಚು, ಇದು ಕೆಳಗೆ ಬಿತ್ತು. ಇದು ಹೇಳಿದ ನಮೂನೆಯಲ್ಲಿ ಇಡೀ ಸಭೆಯಲ್ಲಿ ಭೀಷ್ಮ ಇದನ್ನು ಘೋಷಣೆ ಮಾಡಿ ಹೌದು ಹೇಳಿಸಿದ್ದಾನೆ. ಯಾರಿಗಾದರೂ ಸಂಶಯ ಇದ್ರೆ, ಶಾಸ್ತ್ರದಲ್ಲಿಯೋ ಶಸ್ತ್ರದಲ್ಲಿಯೋ ಇದ್ರೆ ಎದ್ದು ಬನ್ನಿ ಅಂತ. ಕೃಷ್ಣನಿಗೆ ವಿರೋಧ ಆಗುವ ಬಲ, ಕೃಷ್ಣನಿಗೆ ವಿರೋಧ ಇರುವ ಜ್ಞಾನ ಅದರ ಹೆಚ್ಚಿನದ್ದು ಇದ್ರೆ ಯಾರಾದ್ರೂ ಬರಲಿ ಅಂತ. ವೇದ ವೇದಾಂತ ವಿಜ್ಞಾನ ಅವನು ಹೇಳ್ತಾನೆ ಭೀಷ್ಮ, ತಿಳುವಳಿಕೆಯಲ್ಲಿ ಅತ್ಯಂತ ದೊಡ್ಡ ಸಾಮ್ರಾಟ್ ಕೃಷ್ಣ, ಬಲದಲ್ಲಿ ಪರಿಪೂರ್ಣವಾದ ತೋರಿಸಿಕೊಟ್ಟ. ಕುಂತಿ ಕೇಳ್ತಾಳೆ ಕೃಷ್ಣನ ಹತ್ರ, ಕೃಷ್ಣ ನೀನು ಪಾಂಡವರಿಗಿಂತಲೂ ಬಲಶಾಲಿ, ಭೀಮನಿಗಿಂತೂ ಜೋರು ಎನ್ನುವುದು ಜನಕ್ಕೆ ಗೊತ್ತಾಗುವುದಿಲ್ಲ. ಒಮ್ಮೆ ಯುದ್ಧ ಮಾಡುವ ನಾವೆಲ್ಲ. ಖಂಡಿತ ಅಂದ ಕೃಷ್ಣ. ಕುಂತಿತ್ತು ಹೇಳಿದ್ದು ನೋಡ್ಬೇಕು, ನೋಡುವ ಹೇಳ್ತಾನೆ ಕೃಷ್ಣ, ಹೋರಾಟಕ್ಕೆ ನಾನು ಸಿದ್ಧ, ಎಲ್ಲರೂ ಬನ್ನಿ ಅಂದ. ಭೀಮಸೇನ ಹೇಳ್ತಾನೆ, ನಾನು ಬರುವುದಿಲ್ಲ. ಕೃಷ್ಣ ಹೇಳ್ತಾನೆ, ನಿನ್ನ ಅಮ್ಮನಿಗೆ ಮತ್ತು ಸಂಶಯ ಬರ್ತದೆ, ಹಾಗಾದ್ರೆ ನಾನು ಎದುರಲ್ಲಿ ಬರೋದಿಲ್ಲ, ನಿನ್ನ ಆಣೆ ಹಿಂದಿನಿಂದ ಹೋರಾಡ್ತೇನೆ, ಅದು ಮಾಡು, ನನಗೆ ಚೆನ್ನಾಗಿದೆ. ಕೃಷ್ಣನ ರಥ ಹೋಗ್ಲಿಕ್ಕೆ ಇಲ್ಲ ಅಂತ ಹೇಳಿ ಭೀಮ ಪೂರ್ಣ ಬಲದಲ್ಲಿ ರಥವನ್ನು ಹಿಡಿದಿದ್ದಾನೆ. ಭೀಮ ಸಮೇತ ರಥ ಹಾರಿ. ಹೀಗೆ ಅಮ್ಮನಿಗೋಸ್ಕರ ಎಲ್ಲ ಪೌರುಷವನ್ನು ತೋರಿಸಿಬಿಟ್ಟು ಕರ್ಣ ಎಲ್ಲ ಸೇರಿದ್ದಾರೆ ಹೋರಾಟದಲ್ಲಿ, ಎಲ್ಲರನ್ನು ಸೋಲಿಸುವ ಕೃಷ್ಣನನ್ನು ತೋರಿಸಿಕೊಟ್ಟಿದೆ. ಇದು ಪ್ರತ್ಯಕ್ಷ. ಅಲ್ಲಿ ಅತ್ಯಂತ ಎತ್ತರದಲ್ಲಿ ಸಭಾಪರ್ವದಲ್ಲಿ ಭಗವಂತನ ಮೇಲಿನ ಭಕ್ತಿ, ಜ್ಞಾನ, ವೈರಾಗ್ಯ, ತೇಜಸ್ಸು, ಪ್ರಾಣ ಎಲ್ಲ ಭಕ್ತಿ, ಜ್ಞಾನಂ, ಸವೈರಾಗ್ಯಂ, ಪ್ರಜ್ಞಾ, ಮೇಧ, ಧೃತಿ, ಸ್ಥಿತಿ, ಯೋಗ, ಪ್ರಾಣ, ಬಲಂಚೇತಿ ವೃಕೋದರ ಇತೀರಿತ ಅಂತ. ಭೀಮ ಅಂದ್ರೆ ಇದು 10 ಗುಣ, 10 ಗುಣದ ದೊಡ್ಡ ಮೊತ್ತ ಅದು ಭಗವಂತ ಅನ್ನುವುದನ್ನು ಸಭಾಪರ್ವದಲ್ಲಿ ಭೀಮನೇ ಎದುರು ನಿಂತು ಧರ್ಮಜನಾರ್ಜುನ ಬಂದು ಸಹದೇವ ಹೇಳಿ ಅರ್ಜುನನು ಸೇರಿ ನಕುಲನೊಂದಿಗೆ ಕೃಷ್ಣನ ಪಾದಪೂಜೆಯಾಗಿದೆ.
ಎಷ್ಟು ಎತ್ತರದ ಎಲ್ಲ ಗುಣಗಳ ಮೊತ್ತ ಭೀಮಸೇನನ ದೊಡ್ಡ ಪೌರುಷ, ಜರಾಸಂಧನನ್ನು ಬೀಳಿಸಿ ರಾಜಸೂಯವನ್ನು ನಡೆಸಿತ್ತು. ಇದು ಭೀಮ ಪರ್ವ. ಒಂದು ದೃಷ್ಟಿಯಿಂದ ಸಭಾಪರ್ವ ಅಂದ್ರೆ ಭೀಮನ ಪೌರುಷ. ಹೀಗೆ ನೋಡ್ತಾನೆ, ದೊಡ್ಡ ಅರಮನೆ, ಆಗಲೇ ಹೇಳಿದೆ ಎಷ್ಟು ಎತ್ತರದವರೆಲ್ಲ ಅಂತ. ಆ ದೊಡ್ಡ ಅರಮನೆಯಲ್ಲಿ ಒಂದು ಗಟ್ಟಿಮುಟ್ಟಾದ ಹತ್ತಾರು ಅಡಿ ವಿಶಾಲ ವ್ಯಾಸವುಳ್ಳ ಕಬ್ಬಿಣದ ಕಂಬ, ಅದಕ್ಕೆ ಪರಿಘ ಅಂತಾರೆ. ಒಂದ್ಸರ್ತಿ ಬೀಸಿದ್ರೆ, ಸುತ್ತ ತಿರುಗಿಸಿದ್ರೆ, ಅದನ್ನು ಎತ್ತಿಕೊಂಡು ತಿರುಗಿಸುವುದು, ಬೀಸಿದ್ರೆ 100 ಜನ ಮಿನಿಮಮ್ ಸಾಯಬೇಕು, ಅದಕ್ಕೆ ಪರಿಘ ಹೆಸರು. ಹಿಂದಿನ ರಾಜರೆಲ್ಲ ಅದನ್ನು ಎತ್ತಿ ತಿರುಗಿಸ್ತಾ ಇದ್ದದ್ದಕ್ಕೆ ಒಂದಿತ್ತು ಮಾಡೆಲ್ ಅಲ್ಲಿ. ಅವತ್ತು ಯಾರು ತಿರುಗಿಸ್ತಾರೆ ಹೇಳಲಿಕ್ಕೆ ಬರುವುದಿಲ್ಲ. ಭೀಮಸೇನ ಒಮ್ಮೆ ನೋಡಿದ್ನಂತೆ ದ್ರೌಪದಿಗೆ ಅಪಚಾರ ಆದಾಗ, ನೋಡಿದ್ದೇ ಸಾಕು. ಭೀಷ್ಮ ಹೇಳಿದ, ವಿದುರ ಹೇಳುತ್ತಾನೆ, ಮಕ್ಕಳು ಸಾಯ್ತಾರೆ ಈಗ, ಸ್ವಲ್ಪ ಸಮಾಧಾನ ಮಾಡು. ಯಾಕೆ ಭೀಮಸೇನ ಹಳೆದಾಗಿದೆ ಈಗ, 200ಕ್ಕೆ ಈಗ ಸಿಗ್ತದೆ 200 ಬಲಿ. ಹಾಗೆ ಅಂತ ಎಲ್ಲ ರಾಜರನ್ನು ಕಟ್ಟಿ ಹಾಕಿದ ಕತೆ ಭೀಮನ ಪೌರುಷದ ಕತೆ, ಅದು ಸಭಾಪರ್ವ. ಮಹತ್ವಾದ್ ಭಾರವತ್ವಾಚ್ಚ ಅಂತ ನೋಡ್ಲಿಕ್ಕೆ. ಮುಂದಿನ ವನವಾಸದಲ್ಲಿ 12 ವರ್ಷದಲ್ಲಿ ಅರ್ಜುನ ಕಲಿತದ್ದು ಅದು ಅರ್ಜುನ ಪರ್ವ. ಕೈಲಾಸಕ್ಕೆ ಹೋಗಿ ನೋಡಿ, ವನವಾಸ ಹೇಳಿದ್ದು, ಅವ ಕೈಲಾಸದಲ್ಲಿದ್ದಾನೆ. 5 ವರ್ಷ ಜಪ ಮಾಡಿದ್ದಾನೆ, ಅಲ್ಲಿಂದ ಇಂದ್ರಲೋಕಕ್ಕೆ ಹೋಗಿದ್ದಾನೆ. ಸ್ವರ್ಗದಲ್ಲಿ ಕೆಲವರನ್ನೆಲ್ಲ ಮುಗಿಸ್ಲಿಕ್ಕಿದ್ದವನು ಸಿಂಹಾಸನದಲ್ಲಿ ಕೂತಿದ್ದಾನೆ, ಕಿರೀಟ ಹಾಕೊಂಡಿದ್ದಾನೆ ಇಂದ್ರನದ್ದು. ಕಾಡು ಅಂತ ಹೇಳುವುದು ಯಾರಿಗೆ ಕಾಡು, ಏನ್ ಕಾಡು? ಧರ್ಮರಾಜರಿಗೆಲ್ಲ ಕಾಡು ಹೇಳಿದ್ರೆ ಅವರ ಕೈಯಲ್ಲಿ ಅಕ್ಷಯ ಪಾತ್ರೆ ಉಂಟು. ನಮ್ಮನ್ನು ಕಾಡಿ ಕಳಿಸಿದ್ರು ಚಂದ ಅಕ್ಷಯ ಪಾತ್ರೆ ಸಿಗುದಾದ್ರೆ. ಅಕ್ಷಯ ಪಾತ್ರೆ ಇದ್ದಲ್ಲಿ ಕಾಡಿ ಇರ್ತದ ಹೇಳುವುದಷ್ಟೇ. ಪಾಂಡವರಿಗೆ ವನವಾಸ, ಯಾರಿಗೆ? ಪಾಂಡವರಿಗೆ ಎಲ್ಲಿ ವನವಾಸ? ಅಕ್ಷಯ ಪಾತ್ರೆ ಕೈಯಲ್ಲಿದ್ದಾಗ ವನವಾಸ ಆಗ್ತದೆ ಅದು. ಮನುಷ್ಯನಿಗೆ ಬೇಕಾದ ತಿನ್ನುವುದೊಂದು ಬಿಟ್ಟರೆ ಮತ್ತೇನಿಲ್ಲ. ಪಾಠಕ್ಕೆ ಊಟಕ್ಕೆ ಜನ ಇದ್ದಾರೆ, ಮತ್ತೆ 19,000 ಜನರು ಊಟಕ್ಕಿದ್ರು. ಅಕ್ಷಯ ಪಾತ್ರೆ ಸುಮ್ಮನೆ ಮನೆಗೆ ಐದು ಜನಕ್ಕಲ್ಲ. ಇದು ವನಪರ್ವ. ಅರ್ಜುನ ಸಕಲ ಶಾಸ್ತ್ರಗಳನ್ನು ಗೆದ್ದು ಪಾಶುಪತವನ್ನು ತಂದು ಧರ್ಮರಾಜ ಹೇಳುತ್ತಾನೆ, ಭೀಷ್ಮರು 1 ತಿಂಗಳಲ್ಲಿ ಮುಗಿಸ್ತಾರಂತೆ, ದ್ರೋಣನಿಗೆ 2 ತಿಂಗಳು ಬೇಕಂತೆ ಸೈನ್ಯ ಮುಗಿಸ್ಲಿಕ್ಕೆಲ್ಲ. ಕರ್ಣ ಮನಸ್ಸು ಮಾಡಿದ್ರೆ ಮುಗಿಸ್ತೇನೆ ಅಂತ ಬೊಬ್ಬೆ ಹೊಡಿತಾ ಇದ್ದಾನಂತೆ. ಅರ್ಜುನ, ನೀನು ಹೊತ್ತು ತಂದ ಪೌರುಷ ಏನು ಹೇಳು. ಅರ್ಜುನ ಹೇಳುತ್ತಾನೆ, ನಾನು ಸಂಕಲ್ಪ ಮಾಡಿದರೆ ಸಾಕಾಗತ್ತೆ, ಪಾಶುಪತದ ಬೆಲೆ ಹಾಗೆ, ಆದರೆ ಮಾಡೋದಿಲ್ಲ. ಏನು ಗೊತ್ತಿಲ್ಲದವರ ಹತ್ರ ಹೋರಾಟ ಮಾಡಲಿಕ್ಕಿಲ್ಲ. ಅವರು ತಂದ ಆಯುಧವನ್ನೇ ನಾವು ಅವರಿಗೆ ತೋರಿಸಬೇಕು ಅಷ್ಟು ಹೊರತು ನಮ್ಮ ಅಸ್ತ್ರವನ್ನು ಕೊಡುವುದಿಲ್ಲ ಹೇಳ್ತಾರೆ. ನೋಡಿ, ಕೊನೆಯ ಗಳಿಗೆಯಲ್ಲಿಯೂ ಪಾಶುಪತಾಸ್ತ್ರದ ವೈಭವವನ್ನು ಅರ್ಜುನ ಪ್ರತ್ಯಕ್ಷ ಮಾಡಲಿಲ್ಲ. ಇದು ಅರ್ಜುನ ಪರ್ವ. ಕಲಿತ ವಿದ್ಯೆ ಕಂಡಾಬಟ್ಟಿ ದೇವನ ಹತ್ರ, ಅದನ್ನು ಜನಸಾಮಾನ್ಯರಿಗೆ ತೋರಿಸುವುದಿಲ್ಲ ಅಂದವ. ನಿವಾತ ಕವಚರನ್ನೆಲ್ಲ ಮೆಟ್ಟಿ ಹಿಮ್ಮೆಟ್ಟಿಸಿ ಇಂದ್ರನಿಗೆ ಆಗದವರನ್ನು ಮುಗಿಸಿ ಇಂದ್ರನಿಗೆ ಕಾಣಿಕೆ ಕೊಟ್ಟು ಬಂದವ ಅರ್ಜುನ. ಇವರೆಂತ ಲೆಕ್ಕ ಅವನಿಗೆ? ಆದ್ರೂ ಮಾಡಲಿಲ್ಲ, ತೋರಿಸ್ಲಿಲ್ಲ. ಮುಂದೆ ವನಪರ್ವದ ನಂತರದಲ್ಲಿ ವಿರಾಟ ಪರ್ವ ನಮಗೆ ಅಜ್ಞಾತವಾಸತ್ತು. ಅಲ್ಲಿ ಇವರೆಲ್ಲ ಕೈಕಟ್ಟಿ ಕೂತಿದ್ದಾರೆ, ಒಬ್ಬ ಸನ್ಯಾಸಿಯಾಗಿ, ಒಬ್ಬ ಅಡುಗೆವನಾಗಿ, ಒಬ್ಬ ಕುಣಿತದವನಾಗಿ. ಮತ್ತೆ ನಿಜವಾಗಿ ಪಾಲಕರು ಯಾರಾದದ್ದು? ನಕುಲ ಸಹದೇವ.